ನುಗ್ಗೆಕಾಯಿಯ ಸೊಪ್ಪು ಪದಾರ್ಥಕ್ಕೆ ತೆಗಿಲಿಕ್ಕೆ ಹೋಗ್ತಾ ಇದ್ದೇವೆ. ಮಳೆ ಸ್ವಲ್ಪ ಬಿಟ್ಟಿತು, ಅದಕ್ಕೆ ನಾವು ರೆಡಿ ಇಲ್ಲಿ. ಹಕ್ಕಿಗಳು ಭಾರಿ ಓಡ್ತಾ ಉಂಟು.
ಭಾರಿ ಖುಷಿ ಆಗುತ್ತೆ ಮಳೆ ಬಂತಲ್ಲ ಅಂತ.
ಹಾ, ಮಳೆ ಬಂದು. ತುಂಬ ಹಕ್ಕಿ ಓಡ್ತಾ ಉಂಟು. ಓಡುದಲ್ಲ, ಹಾರುದು, ಹಾರ್ತಾ ಹೋಗುದು. ನಮಗೆ ಪದಾರ್ಥಕ್ಕೆ ಸೊಪ್ಪು ಬೇಕು, ಅದಕ್ಕೆ.
ಇದೊಂದು ತುಂಡು ಮಾಡುವ, ಯಾಕೆಂದ್ರೆ ಅದು ಪೆಟ್ಟಾಗ್ತದೆ. ನೀರು ಬೀಳ್ತಾ ಉಂಟು.
ಎಂಥದ್ದು?
ಇದರಲ್ಲಿ ಎಂತಾದ್ರೂ ಇರ್ತದೆ, ಸರಿಯಾಗಿ ನೋಡ್ಕೊಳ್ಬೇಕಷ್ಟೇ.
ಇದು ನಾವು ನರ್ಸರಿಯಿಂದ ತಂದ ಗಿಡದ, ನರ್ಸರಿಯಿಂದ ತಂದ ನುಗ್ಗೆಕಾಯಿ ಗಿಡ.
ಇದು ಒಳ್ಳೆಯದು ಕಾಟಾದ್ರೆ. ಇದು ಕಸಿದ್ದಲ್ಲ ಅಲ್ವಾ?
ಕಸಿದ್ದು ಆಗಿರ್ಬೋದಾ ಅಂತ.
ಅವರು ಕಸಿ ಕಟ್ಟಿದ್ದಲ್ಲ, ನೆಟ್ಟು ಬಿಟ್ಟದ್ದು ಮಾತ್ರ ಹೀಗೆ.
ಆದರೆ ಇದಾಗಿದೆ, ಚಂದ ಗ್ರೋತ್ ಆಗಿದೆ ಗಿಡ. ನೀರು ಬೀಳ್ತದೆ ಮೈಗೆ.
ನೀರು ಬೀಳ್ತದೆ. ಅದಕ್ಕೆ ತುಂಡು ಮಾಡುವ, ಇಲ್ಲದಕ್ಕೆ ಪೆಟ್ಟಾಗ್ತದೆ ಅಂತೇಳಿ ನನಗೆ ತೆಗೆಯುದು.
ಮೋಡ ನೋಡಿ ಮಾರ್ರೆ, ಅಪ್ಪೋ ದೊಡ್ಡ ಮೋಡ. ಈಗ ಸ್ವಲ್ಪ ಮಳೆ ಬಿಡುವಾಗ ನಿಂತೆವು. ನೀವು ಹೋಗಿ, ನಾ ಬರ್ತೇನೆ. ನಿಮ್ಮ ಕೊಡೆ ಚಂಡಿ ಆಗ್ತದೆ.
ಕೋಡೆ ಚಂಡಿ ಆಗಿದೆ, ಮತ್ತೆಂತದ್ದು?
ಕೊಡೆ ಕೊಡೆ ಅಲ್ಲ, ಕೊಡೆ ಅಲ್ಲ, ಕೊಡೆ ಚಿಕ್ಕದು ಅದಕ್ಕೆ. ಅಪ್ಪ, ಮಾವಿನ ಹಣ್ಣು, ಮಾವಿನಕಾಯಿ ಅನ್ನ ಹಾಕ್ಬೇಕಷ್ಟೆ. ಚಿಕ್ಕ ಗಿಡದಲ್ಲಿ ತುಂಬ ಸಲ ತೋರಿಸಿದೆ ನಾ ಅಂತ ವ್ಲಾಗಲ್ಲಿ. ಇದು ನೋಡಿ, ನಾವು ತೆಗ್ದದ್ದು, ಆದರೂ ಸ್ವಲ್ಪ ಬಂದಿದೆ. ಇನ್ನು ಅದು ಕಣಿ ದಾಟಿ ಉಂಟಲ್ಲ, ನೀರು ಬರ್ತಾ ಉಂಟು ನೋಡಿ. ಫುಲ್ ಕ್ಲೀನ್ ಆಗಿತ್ತು, ಈಗ ವಾಪಸ್ ಬಂದಿದೆ, ಮಳೆ ಬಂತು. ಇದು ಮಳೆ ಬರುವಾಗ ಈ ಮ್ಯಾಟ್ ಭಾರಿ ಚಂದ, ಎಷ್ಟು ಮಣ್ಣಾದ್ರೂ ತೊಳೆದು ಹೋಗ್ತದೆ, ಜಾರುದಿಲ್ಲ, ಬೆಕ್ಕುಗಳು ಹರಿಯುವುದಿಲ್ಲ, ಉಂಟಾಗುದಿಲ್ಲ. ಈಗ ನೋಡಿ, ಇಲ್ಲಿಗೆ ಮೆಟ್ಟಿ ಮಣ್ಣಾದ್ರೂ ಮಳೆ ಬರುವಾಗ ಹೋಗ್ತದೆ, ತೊಳೆದೇ ಹೋಗ್ತದೆ. ನುಗ್ಗೆ ಸೊಪ್ಪನ್ನು ಕ್ಲೀನ್ ಮಾಡುವುದೇ ಒಂದು ಕಷ್ಟ ನೋಡಿ, ಒಂದೊಂದನ್ನೇ ನೋಡಿ ತೆಗಿಬೇಕು.
ಇಲ್ಲ, ಅದು ಉಂಟಲ್ಲ, ಇದು ತಿನ್ಲಿಕ್ಕೆ ಆಗುದಿಲ್ಲ, ಇದೆಲ್ಲ ಉಂಟಲ್ಲ.
ಕಹಿ ಕಹಿಯಾ?
ಕಹಿ ಅಲ್ಲ, ಅದು ಗಟ್ಟಿ ಗಟ್ಟಿ ಸಿಗ್ತದೆ ತಿನ್ನುವಾಗ ಬಾಯಿಗೆ ಒಯ್ದು ನೋಡಿ.
ಅದು ಸಾಫ್ಟ್ ಆಗ್ತದ ಅಂತ.
ಇಲ್ಲ ಇಲ್ಲ, ಅದು ಗಟ್ಟಿ ಇರ್ತದೆ. ಆದ್ರೆ ಎಳೆತ್ತಾದ್ರೆ ಅಂತ ಆಗುದಿಲ್ಲ.
ಹಾಗೆ ನೋಡಿ, ಸೊಪ್ಪೆಲ್ಲ ತಂದು ಮನೆಗೆ ತಲುಪುವಾಗ ಇಲ್ಲಿ ನೋಡಿ ಮಳೆ ಕೂಡ ಜೋರು ಜೋರಂದ್ರೆ ಇದು ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಇದು ಈ ರೀತಿಯ ಮಳೆ.
ರಪಕ್ಕವಾಗಿ ಬಂದದ್ದು.
ಮಳೆ ಬರ್ತಾ ಉಂಟು ರಾಜರಾಣಿ, ಜೋರು ಮಳೆ ಬರ್ತಾ ಉಂಟು. ರಾಜ, ನಮ್ಮ ಕಿಚನ್ ಫುಲ್ ಪರಿಮಳವೇ ಬರ್ತಾ ಉಂಟು. ಈಗ ಇದು ತಗೊಂಡು ಬಂದಿದ್ದೇವಲ್ಲ, ಎಂಥದ್ದು ಸೊಪ್ಪು, ಅದರದ್ದು ಮುಳ್ಳು, ಇದು ಎಂತ ಎಂತ ಹೇಳಿಕ್ಕೂ ಸಹ ಬರೋದಿಲ್ಲ. ಇದು ಸೌತೆಕಾಯಿ, ಕ್ಯಾರೆಟ್, ಸೊಪ್ಪು ಹಾಕಿ ಮಾಡಿದ್ದು, ಪರಿಮಳ ಬರ್ತಾ ಉಂಟು. ಈಗ ಮಳೆಗೆ ಬಿಸಿ ಬಿಸಿ ಇದನ್ನು ಊಟ ಮಾಡುದಿನ್ನು.
ನೋಡಿ ಇಲ್ಲಿ ಅಣಬೆ ನೋಡಿ, ಮಳೆ ಬಂದು ಅಣಬೆ ಆಗಿದೆ ಬೆಳಿಗ್ಗೆ ಬೆಳಿಗ್ಗೆ. ಇದು ಇದರದ್ದು ಪಾಯ್ಸನ್ ಇದಲ್ಲ, ಅದು ಇದಾಗಿದೆ. ಮಳೆ ಬಂದು ವಾಪಸ್ ಈಗ ಮಳೆ ಬಂತು ನೋಡಿ. ಈ ರೀತಿ ಉಂಟು ಅಣಬೆ, ವಿಷದ್ದು ದೊಡ್ಡ ಅಣಬೆ. ಇಲ್ಲಿ ನಿಮಗೆ ಚಿಕ್ಕ ಕಾಣ್ತಾ ಉಂಟು, ದೊಡ್ಡದಿದು. ಈಗ ಬೆಳಿಗ್ಗೆ ಈಗ ನಿಂತಿತು, 8 ಗಂಟೆ ಆಗ್ತಾ ಬಂತು. ಬಾಳೆ ಗಿಡ ಬಿದ್ದಿದೆ ಮಳೆಗೆ ನೋಡಿ, ಈಗ ಕಾಣ್ತದೆ ದೊಡ್ಡದು. 2 ಗಂಟೆಯ ನಂತರ
ನೋಡಿ, ಚಿಕ್ಕದಿತ್ತು ಆಗ.
ಎಷ್ಟು ದೊಡ್ಡದಾಗಿದೆ,
8 ಗಂಟೆಗೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಲ್ಲ. ಇದು ವಿಷದ್ದು.
ಒಂಥರ ವಿಚಿತ್ರ ವಿಷಯ.
ಇದೆಲ್ಲ ಉಂಟಲ್ಲ, ಮಳೆ ಬರುವಾಗ ನಿಮಗೆ ಬೇರೆ ಬೇರೆ ಅಣಬೆ ಸಿಗ್ತದೆ ಎಂತೆಲ್ಲ ತಿಂದು. ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ವಿಷ ಇರ್ಬೋದು, ಇದು ವಿಷ ಅಣಬೆನೆ. ಕೈಯಲ್ಲೆಲ್ಲ ಅದನ್ನು ಮುಟ್ಬಾರ್ದು, ಅದಕ್ಕೆ ಬೇಕಾದ್ರೆ.
ಹೇಗೆ ಆಗ ನೋಡಿದ್ರಲ್ಲ ಒಂದೆರಡು ಗಂಟೆಯ ಮೊದಲು ಚಿಕ್ಕದಾಗಿತ್ತು, ಈಗ ನೋಡಿ
ಇಷ್ಟು ಚಿಕ್ಕ ಹೀಗಿತ್ತು, ಇದು ಸಂಜೆ ಆಗುವ ದೊಡ್ಡದಾಗ್ತದೆ.
ವಿಷದ್ದು.
ಇದು ಕೆಳಗಿಡ ಅಂತ ಹೇಗೆ ಹೇಗುಂಟು?
ಹೋಗುದಿಲ್ಲ, ಹೋಗ್ತದೆ.
ಇಲ್ಲವಾ? ಹೇಗುಂಟು?
ಗೊತ್ತಿಲ್ಲ ನಂಗೆ, ಕಾಣ್ತಾ ಇಲ್ಲ. ಹೇಗೆ ನಿಮಗೆ ಕಾಣ್ತಾ ಉಂಟಲ್ಲ?
ನಿಮಗೆ ಕಾಣ್ಬೋದು, ನಮಗೆ ಕಾಣುದಿಲ್ಲ, ಬಗ್ಗೆ ನೋಡ್ಲಿಕ್ಕೆ ಆಗುದಿಲ್ಲ.
ನೋಡಿ ಈ ರೀತಿ ಉಂಟು.
ಈ ಅಣಬೆ ಇನ್ನೂ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಮಳೆ ಬರುವಾಗ. ಇನ್ನು ತಿನ್ಲಿಕ್ಕೆ ಹೋಗಬೇಡಿ, ವಿಷ ಇರ್ತದೆ. ಇದು ವಿಷ ಅಣಬೆ ನೋಡಿ, ದೊಡ್ಡ ಇಷ್ಟು ಇಷ್ಟು ದೊಡ್ಡದಾಗ್ತದೆ. ಈಗ ಎಷ್ಟು ದೊಡ್ಡ ಉಂಟು, ಇಷ್ಟು ಆಗ್ತದೆ.
ಇದನ್ನ ತೆಗ್ದೆ ನೋಡಿ, ಎಷ್ಟು ಚಂದ ಉಂಟು ನೋಡಿ ಒಳಗೆ, ಎಷ್ಟು ಚಂದ, ಭಾರಿ ಚಂದ ಉಂಟು. ಮಳೆ ಬರ್ತಾ ಉಂಟು ಅಂತದ್ರಲ್ಲಿ ಇರುವೆ ಸಹ ಕಚ್ಚುತ್ತದೆ ನೋಡಿ,
ಹೇಗೆ ಉಂಟು ನೋಡು ಒಳಗೆ, ನಾನು ಸಹ ನೋಡಲಿಲ್ಲ.
ಒಂಥರ ಉಂಟು.
ಚಂದ ಉಂಟು ಹೊರಗೆ, ಒಳಗೆ ನೋಡು, ಒಳಗೆ ತೋರಿಸು.
ಒಳಗೆ ಚಂದ ಉಂಟು, ಹೊರಗೆ ಇಲ್ಲಿ
ಹಾ ಚಂದ ಉಂಟು ನೋಡಿ.
ಇಲ್ಲಿ ಹುಳ ನೋಡಿ, ಇಲ್ಲಿ ಕಾಣ್ತದಾ?
ನೋಡು, ಹುಳ ಉಂಟ ನನಗೆ ಸರಿ ಕಾಣುದಿಲ್ಲ ಇದರಲ್ಲಿ.
ಹುಳ ಹುಳ. ಮಳೆ ಬರ್ತೈತಿ, ಈಗ ಮಳೆ ಬರುದಿಲ್ಲ ನೋಡಿ ಅಂತೆ. ಇದಲ್ಲೆಲ್ಲ ಹುಳವೇ ನೋಡಿ, ಇಲ್ಲೆಲ್ಲ ಹುಳ ಆಗಿದೆ.
ಕಾಣ್ತದ?
ಇಲ್ಲಿ ನೋಡಿ, ಕಾಣ್ತದಾ? ಇಲ್ಲಿ ಇಲ್ಲಿ ಇಲ್ಲಿ. ಓ, ಇಲ್ಲಿ ಒಂದು ಹುಳ, ಅದೆಂಥದ್ದು ಒಂದು ಹುಳ ಉಂಟಲ್ಲ ನೋಡಿ, ಇಲ್ಲಿ ಕಾಣ್ತದೆ. ಇಲ್ಲಿ
ಇಲ್ಲಿ ಕಾಣುದಿಲ್ಲ ನನಗೆ ಮಾತ್ರ.
ಇದೆರಡು ಹುಳ ಉಂಟು ಇಲ್ಲಿ, ಒಂದು ಎಲ್ಲ ಎಲ್ಲ ರೀತಿಯಲ್ಲಿ.
ಹಾ ಅದು ಒಳ್ಳೆ ಅಣಬೆಲಿ ಸಹ ಹುಳ ಇರ್ತದೆ. ಮತ್ತೆ ಇದು ವಿಷದ ಅಣಬೆ ಉಂಟಲ್ಲ, ವಿಷದ ಅಣಬೆ ಉಂಟಲ್ಲ, ಅದರಲ್ಲಿ ಕೂಡ ಹುಳ ಇರ್ತದೆ, ಒಂದೇ ಲೆಕ್ಕ ಹುಳ.
ಹಾಗೆ ಇದನ್ನು ತುಂಡು ತುಂಡು ಮಾಡುವನ ಅಂತೇಳಿ ನೋಡಿ, ಭಯಂಕರ ಡೇಂಜರ್. ಈಗ ಮಳೆ ಅಲ್ಲ, ಮಳೆ ಬರುವಾಗ ವಿಷದ ಅಣಬೆ, ಒಳ್ಳೆ ಅಣಬೆ ಎಲ್ಲ ಆಗ್ತದೆ. ಅದನ್ನೆಲ್ಲ ನಾವು ನೋಡ್ಕೊಂಡು ತಿನ್ಬೇಕಾಗ್ತದೆ ನೋಡಿ. ಹಾಗೆ ಹೇಗಿತ್ತು, ಇದನ್ನು ತುಂಡು ಮಾಡುವ. ಈಗ ನಾನು ಡಾಕ್ಟರ್ ಆಗಿದ್ದೇನೆ, ಆಪರೇಷನ್ ಮಾಡುವ. ತಲೆ ಕಟ್ಟು
ಗಟ್ಟಿ ಉಂಟದು, ಚಂದ ಗಟ್ಟಿ ಆಯ್ತು.
ಕಟ್ಟಿ ಕಟ್ಟಾಯ್ತು. ಭಯಂಕರ ಚಂದ ಉಂಟು.
ಪರಿಮಳ ಉಂಟಲ್ಲ ಅಣಬೆ ಹಾಗೆ.
ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮಾಡ್ತಾರೆ ಪದಾರ್ಥ ಒಳ್ಳೇದಿದ್ರೆ.
ನೋಡಿದ್ರಲ್ಲ, ನಮೂನೆ ನಮೂನೆ ಅಣಬೆ ಎಲ್ಲ ಸ್ಟಾರ್ಟ್ ಆಗ್ತದೆ. ಯಾರು ಕೂಡ ನೋಡದೆ ತಿನ್ಲಿಕ್ಕೆ ಹೋಗಬೇಡಿ. ಕೆಲವರಿಗೆ ಉಂಟಲ್ಲ, ಅಣಬೆ ಆಸೆಯಿಂದಾಗಿ ವಿಷದ ಅಣಬೆಯನ್ನು ಸಹ ತಿನ್ನುದುಂಟು ಕೆಲವರೆಲ್ಲ. ಅದಕ್ಕೆ ನೋಡಿಕೊಂಡು ತಿನ್ನಿ, ಕೇಳಿಕೊಂಡು ತಿನ್ನಿ. ಮತ್ತೆ ಎಂತಂತ ಹೇಳಿದ್ರೆ, ಮೊಬೈಲ್ ನೋಡಿಕೊಂಡೆಲ್ಲ ತಿನ್ನುವವರು ಇದ್ದಾರೆ ಕೆಲವರು. ಇದು ಒಳ್ಳೆ ಅಣಬೆ ಅಂತ ಹೇಳಿ. ಅದೆಂತ? ದೊಡ್ಡ ಕಪ್ಪೆ ಹಾರಿಕೊಂಡು ಬಂತು. ಅಬ್ಬಾ, ಅದು ಹಾರಿಕೊಂಡು ಬಂದದಂತ. ಅಬ್ಬು, ನನ್ನ ನೋಡಿ ಆಗುತ್ತೆ. ಎಲ್ಲಿ ಹೋಯ್ತಾ? ಆಯ್ತು.
ಹಿಡಿದಬೇಕು.
ಅಲ್ಲಿ ಅದು ಅದೆಂತ?
ಎಲ್ಲಿದ್ದು? ಅಯ್ಯಪ್ಪೋ, ಅದು ಕಪ್ಪಲ್ಲ, ಅದು ಓಡಿಸ್ಕೊಂಡು ಬಂದಲ್ಲ ನಾನು.
ನಾನು ನೋಡ್ತಾನು.
ನನಗೆ ಗೊತ್ತಿಲ್ಲ, ನಾನು ಒಳಗೆ ಹೋದ ವಾಪಸ್ ಬಂದದ್ದು. ಅದರ ನಾಳೆಗೆ ಎಂತದ್ದು ಆಯ್ತದ ಅಲ್ಲ, ಅದು ಕಪ್ಪೆಯಾ?
ಕಪ್ಪೆಯ. ಅದು ನೋಡಿ ಅಂತ, ಅದು ಮೇಲೆ ಮೇಲೆ ಹಾರ್ತದೆ. ಫ್ರಂಟ್ ಇದ್ದು ಬಾಗಿಲು ಹಾಕ್ಲಿಕ್ಕೆ ಹೇಳ್ಬೇಕಿತ್ತು.
ನಾನು ನೋಡ್ಲಿಲ್ಲ, ನಿನ್ನ ಓಡಿಸಿ ಬಂದದಲ್ಲ
ಅದಲ್ಲಿ ಎಂತದು ನೋಡಿ ಅಂತೆ. ಅಲ್ಲಿ ಬೇರೆ ಉಂಟಾ ನೋಡಿ ಅಂತೆ ಅಲ್ಲಿ.
ಎಂತದು? ನನಗೆ ಯಬ್ಬೋ ಅಂತ ಕೇಳಿದ್ದು ನೋಡುವಾಗ ಮೊಬೈಲ್ ಆಯ್ತು.
ಅಲ್ಲಿಂದ ಮೇಲೆ ಹಾರಿಕೊಂಡು ಬಂದದಂತ ಅದು
ಅಲ್ಲ, ಅದಕ್ಕೆ ಇದು ಹಾವು ಓಡಿಸಿ ಬಂದದ ಅಂತ.
ಆಗಿರ್ಬೇಕು. ನೋಡಿ ಅಂತೆ ಅಲ್ಲಿ ನಂಗೆ ಎಲ್ಲ ಶೇಕ್ ಆಯ್ತು.
ನನಗೆ ಗೊತ್ತಿಲ್ಲ, ಅಲ್ಲಿ ನೋಡುದು ಹಾವು ಓಡಿಸಿ ಬಂದಿದೆ.
ಉಂಟಾ?
ಅಲ್ಲ, ಅಲ್ಲಿ ಈಗ ಹೋಗುದು ಹಾವು ಓಡಿಸ್ಕೊಂಡು ಬಂದದ್ದು ಅದನ್ನು.
ಹಾವಲ್ಲ.
ಹಾವ ಅದೆಂತದು?
ಯಬ್ಬೂ, ಬೆಕ್ಕನ್ನೆಲ್ಲ ಕರ್ಕೊಂಡು ಹೋಗಿ ಹೋಗಿ ಹೋಗಿ.
ಅದು ಹಾವ ನಾಗರಾವ?
ನಾಗರವಲ್ಲ, ನಾಗರವ ಹಳದಿರ್ತದೆ, ಕೆರೆ ಹಾವು.
ಅದು ಓಡಿಸಿಕೊಂಡು ಬಂದದ್ದು.
ಅದಕ್ಕೆ ಬಂದದ್ದು. ನಾನು ನನ್ನನ್ನು ನೋಡಿ
ಯಬ್ಬಾ, ಹಾಗೆ ತಾರಮಾರ ಓಡಿ ಬಂತಲ್ಲ
ಬೆಕ್ಕನ್ನು ನೋಡಿ ಹೋಗಿ ಆಚೆ. ಅದು ಮೇಲೆ ಹಾರ್ತದೆ ಅಂತ, ಆಗ ಮೇಲೆ ಹಾರಿದೆ
ಓಡಿಸ್ಕೊಂಡು ಬಂದದ್ದು ಹಾವು.
ಅದು.
ಹಾವು ಓಡಿಸಿಕೊಂಡು ಕಪ್ಪೆಯನ್ನು ಬಂದದ್ದು.
ಅದು ಮುಟ್ಟುತ್ತಾ ಉಂಟು.
ಅದು ಇವಳು ಓಡಿ ಬಂದದ್ದು ಅದನ್ನು ನೋಡಿ. ನಿನ್ನ ತಲೆಯೇ ಆಡ್ತಿತ್ತು.
ಬಡ್ಡ.
ಬಡ್ಡೆ ಬರ್ ಬರ್ ಹಾವು ಓಡಿಸಿ ಬಂದದ್ದು ಅದನ್ನು. ಹಾಗೆ ಅದರೊಟ್ಟಿಗೆ ಹಾವು ಮತ್ತೆ ಇವರು ಓಡಿ ಬಂದದ್ದು. ಕಪ್ಪೆ ಮೂರು ಜನ ಓಡಿ ಬಂದಕ್ಕೆ ಇವತ್ತು.
ಹೌದಂತ ವಿಚಿತ್ರ ಹಾರ್ತದೆ ಅದೆಂತಕ್ಕೆ ಅದಕ್ಕೆ ಶೇಪೇ ಇಲ್ಲವ?
ಮೂರು ಮೂರು ಶೇಪ್ ಉಂಟು, ಅದು ಹೀಗೆ ಮಾಡಿ ನಿಂತಿದೆ. ಲಗಡ್ ತೆಗಿಬೇಡ, ಅದನ್ನ ಲಗಡ್ ತೆಗಿಬೇಡ ಆಯ್ತಾ?
ಅದು ಮೇಲೆ ಹಾರ್ತದೆ.
ಅಡಿಕೆ ಹಾಕುದು.
ಅದು ಮುಖ ಎಲ್ಲಿ ಉಂಟು?
ಮೊಬೈಲ್ ಎಲ್ಲ ಹಿಂದೆ ಬಿಡಬೇಡ.
ಅದೊಂಥರ ಉಂಟ.
ಅದೆಂತದ್ದು ಕಪ್ಪೆ ಅಲ್ಲ, ನಾನು ನೋಡ್ಲಿಲ್ಲ.
ಕಪ್ಪೆ ಅಲ್ವಾ? ಆ ಕಪ್ಪೆ ಎಂತ ಬೇರೆ ರೀತಿಯಲ್ಲಿ. ಅದು ಕಪ್ಪೆಯ? ಅದು ಹಾರಿ ನೋಡ್ಬೇಕಿತ್ತು. ಯಬ್ಬು, ನಾನು ಹೇಳಿ, ನಾನು ಅರ್ಧದಿಂದ ಪರ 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 ಕೇಳಿದ್ದು.
ಹೌದಲ್ಲ, ನಾನು ಹಾರು ನೋಡಿದ್ದೇನೆ. ಕಪ್ಪೆ ಕಪ್ಪೆ ಅದು.
ಅಲ್ಲಿ ನೋಡ್ತೇನೆ ಕಪ್ಪೆ ಅಲ್ಲಿ ನಿಂತಿದ್ದು ಹಾರಿ. ಎಂತ ಗೊತ್ತುಂಟ, ಕಪ್ಪೆ ಆದ್ರೂ ನಾರ್ಮಲ್ ಆಗಿ ಹಾರ್ತದೆ ಅಲ್ಲ, ಇದು ದೊಡ್ಡ ಕಪ್ಪೆ ಅಲ್ಲ, ಮೇಲಿಂದ ಮೇಲಿಂದ ಹಾರ್ತಾ ಉಂಟು.
ಅದು ಯಾಕೆ ಗೊತ್ತುಂಟ, ಹಾವು ಓಡಿಸಿ ಬಂದದಲ್ಲ, ನಿನ್ನ ತಲೆಯಲ್ಲಿ ಕೂತ್ಕೊಳ್ಳಿಕ್ಕಿತ್ತು ಕಪ್ಪೆ ಬಂದು.
ಅದೇ ಹೌದು, ಅದು ಇಲ್ಲಿಂದಲೇ ಬಂದಿದ್ದು.
ಹಾವು
ನಾನು ಓಡಿ ಬಡ್ಡ ಬಂತು. ಯಬ್ಬೋ, ನನ್ನದು ಬೊಬ್ಬೆ ಬೊಬ್ಬೆ, ವಿಡಿಯೋ ಆಫ್ ಮಾಡಿ ಒಳಗೋಡುವ ಅಂತೇಳಿ. ಅದು ವಿಚಿತ್ರ ಹಾರಿ ಬಾ.
ಅದು ಸಹ ವಿಡಿಯೋ ಮಾಡಿ ಎಲ್ಲ ಸಹ ಒಳಗೆ ಹೋಗುವ ಅಂತ ಹೇಳ್ತಾಳೆ. ನಾನೆಂತ ಎಂತ ಬಂದಿದೆ ಕಪ್ಪೆ ಅಂತ ನನಗೆ ಕೂಡ ಗೊತ್ತಿಲ್ಲ.
ಈಗ ನಾನುಂಟು ಅಲ್ಲ ನೋಡ್ತೇನೆ, ಅಲ್ಲಿಂದ ಹಾರ್ತಾ ಬರ್ತಾ ಉಂಟು ಅರ್ಧದಲ್ಲಿ ವಿಡಿಯೋ ಮಾಡಿ.
ಅದು ಹಾವು ಕಾಣಿದ?
ಹಾವು ಕಂಡಿದಲ್ಲ ನನಗೆ, ಇದು ಕಪ್ಪೆ ಫಸ್ಟ್ ಅದು ಕಂಡಿದ್ದೆ.
ಈಗ ವಿಡಿಯೋಲಿ ಕಂಡಿದ?
ಅದು ಹಾವು ಓಡಿಸಿ ಬಂದ ದೊಡ್ಡ ಕಪ್ಪೆ, ಅದು ನಾರ್ಮಲ್ ಕಪ್ಪೆ ಅಲ್ಲ.
ಅದೆಲ್ಲ ಬಡ್ಡ ಕೂಡ ಇದೆ ಅದರೊಟ್ಟಿಗೆ.
ಅಂತ ಅದೆಂತದು ಅದ್ರ ಮೈಯಲ್ಲಿ ನೋಡಿ.
ಅದು ಕಸ.
ನನ್ಗೆ ಎಂತ ಕಂಡಿದ್ದು ಅಂದ್ರೆ ಎಂತದು ಬೇರೆ ಪ್ರಾಣಿ.
ಅದು ದೊಡ್ಡದು ಕಪ್ಪೆ, ಇಷ್ಟು ದೊಡ್ಡದಾಗ್ತದೆ, ಆರುವಾಗ ಉದ್ದ ಆಗ್ತದೆ.
ಹಾ, ಉದ್ದಾಗಿ ಹಾರ್ತಾ ಉಂಟು ಈಗ ಈಗ ಈಗ. ನಾನು ಇಲ್ಲಿ ಈಗ ನೀವು ಮಾತಾಡ್ತಿದ್ದೆ ಅಲ್ಲ ನೋಡಿ, ಅಲ್ಲಿಂದ ಹಾರಿಕೊಂಡು ಬರ್ತಾ ಉಂಟು ನನ್ನ ಸೈಡ್ ಹಾವು ಓಡಿಸಿ.
ಅಲ್ಲ, ಮೊಬೈಲ್ ಕಂಡಿದೆ ಅಲ್ಲಿಗೆ, ಯಾವ್ದ್ರಲ್ಲಿ ಕಂಡಿದ್ದೆ ನೀವು?
ಬರ್ತಾ ಇದ್ದೆ, ಬರ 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 ಕೇಳಿದ್ದೆ. ಈಗ ನೋಡುವಾಗ
ಮೊಬೈಲ್ ಆಫ್ ಮಾಡಿದೆ ಹೇಗೆ?
ಎಂತ ಮಾಡಿದ್ದೇನೆ ಗೊತ್ತಿಲ್ಲ. ಈಗ ಹತ್ತಿರ ಹೋಗ್ತೇನೆ, ಅದು ಆಚೆ ಮುಖ ಹಾಕಿ ಉಂಟು, ಅದಕ್ಕೆ ಧೈರ್ಯದಿಂದ ಹೋಗುದು ನಾನು. ಇದರದ್ದು ಹೋಯ್ ನೋಡಿ ಹೇಗುಂಟು ಅಂತ. ಯಪ್ಪೋ, ಒಂಥರ ನಾವಿಲ್ಲ, ಅದು ಒಂಥರ ಉಸಿರಾಟ ಮಾಡ್ತಾ ಉಂಟು.
ನಾವಿಲ್ ತಿಂತದ ಅದನ್ನು. ಅದಕ್ಕೆ ಬೆಕ್ಕು, ಅದರಲ್ಲಿ ಬೆಕ್ಕು ಕೂಡ ಒಂದು ಉಪದ್ರ ಮಾಡ್ಲಿಕ್ಕೆ.
ವಿಚಿತ್ರ ಆಗಿ ಉಂಟು ಅಂತ. ಯಪ್ಪೋ, ಅದ್ರ ಕಾಲೆಲ್ಲ ಹೇಗುಂಟು. ಟರ್ನ್ ಆಗಿ ನನ್ನ ಸೈಡ್ಗೂ ತಿರುಗುದಿಲ್ಲ ಅಲ್ಲ?
ಇಲ್ಲ ಇಲ್ಲ, ಅದು ಆಚೆ ಸೈಡ್ ಉಂಟು ತಲೆ.
ಇಲ್ಲಿಂದ ಓಡಿ.
ಹಾ, ಈಗ ಸರಿ ಈಗ ಅಂತ ಉಂಟು. ಅದು ಬೆಕ್ಕು ಬಂತಲ್ಲ, ಹಾಗೆ ಈಗ ನಿಂತದ್ದು.
ದೊಡ್ಡದು. ಈ ಕಪ್ಪೆ ಉಂಟಲ್ಲ, ಎಷ್ಟು ಮೇಲೆ ಹಾರ್ತದೆ ಗೊತ್ತುಂಟಾ?
ಹಾ, ನೋಡಿ ನಂಗೆ.
ನಾನು ನೋಡಿದೆಂತ?
ನಂಗೆ ದೊಡ್ಡದು ಕಾಣ್ತದೆ, ಯಾವ್ದು ಎಂತ ಅಂತ ಗೊತ್ತಿಲ್ಲ.
ಹಾ,
ಆದ್ರೆ ನಿನ್ನ ಬೊಬ್ಬೆ ಕೂಡ ನಾನು ಸಹ ಓಡ್ಲಿಕ್ಕಿದ್ದೆ.
ಅದು
ನನಗೆ ಕಪ್ಪೆ ನೋಡುವಾಗ ಉಂಟಲ್ಲ, ಭಯಂಕರ ಹೆದರಿಕೆ ಆಗ್ತದೆ. ಅದುಂಟಲ್ಲ, ನಮ್ಮ ಮನೆಗೆ ಕೂತ್ರೆ ಉಂಟಲ್ಲ, ತಂಪು ತಂಪಾಗ್ತದೆ. ಅದು ಮೂತ್ರ ಮಾಡ್ತದೆ, ಮತ್ತೆ ತಂಪಾಗ್ತದೆ ಅದು ಕೂತ್ರೆ.
ಹೌದಾ? ನಿಮ್ಮ ಮೈಯಲ್ಲಿ ಕೂತ್ಕೊಂಡಿದ್ದ?
ಅಲ್ಲ, ಚಿಕ್ಕವರು ಕೂತಿ, ಅದಕ್ಕೆ ನಂಗೆ ಹೆದರಿಕೆ.
ಇವರಿಗೆ ಚಿಕ್ಕ ಇರುವಾಗ ಕೂತ್ಕೊಂಡಿದ್ದ.
ನನಗೆ ತಂಪು ತಂಪಾಗ್ತದೆ, ಅದಕ್ಕೆ ನಂಗೆ ಹೆದರಿಕೆ ಅದನ್ನು ನೋಡುವಾಗ.
ನಿಮ್ಮ ಮೈಗೆ ಎಂತಕ್ಕೆ ಕೂತ್ಕೊಂಡದ್ದು ಅದು?
ಅದು ಈಗಲೇ ಹಾರಿ ಬಂದು ನಿನ್ನ ಮೈಗೆ ಅದು ಹಾಗೆ ಹಾರಿ ಬಂದದ್ದು ಅದು.
ಹಾ ಹಾ
ನಂಗೆ ಅದು ಚಿಕ್ಕ ಕಪ್ಪೆ, ಎಷ್ಟು ದೊಡ್ಡದು ಚಿಕ್ಕ ನಿಂಗೆ ಆದ್ರೆ ಈಗ ನೋಡಿ, ನಾನಾದ್ರೆ ಉಂಟಲ್ಲ, ಇದಕ್ಕೆ ಜಾಸ್ತಿ ಬೊಬ್ಬೆ ಇತ್ತು, ಒಂದು ಸ್ವಲ್ಪ ಬೊಬ್ಬೆ.
ಹಾ, ಇದು ಹೌದು.
ಅದು ಮೊಬೈಲ್ ಆಫ್ ಮಾಡಿ ಬಂದದ್ದು.
ನಾನು ಎಂತ, ನನಗೆ ಅದು ಬೇಗ ಆಫ್ ಮಾಡಿ ಆಯ್ತು. ಅದು ಹೇಗೆ ನನಗೆ ಅದು ನೋಡಿ ನನ್ನ ಸೈಡ್ ನನಗೆ ನೋಡಿ
ಅದುಂಟಲ್ಲ, ಇಲ್ಲಿಂದ ಇಷ್ಟು ದೂರ ಹಾರ್ತದೆ ಜಂಪ್ ಎಷ್ಟು.
ಹಾ, ದೊಡ್ಡ ಕಪ್ಪೆ ಅಲ್ಲ, ಜಂಪ್ ಮೇಲೆ ಮಾಡ್ತದೆ. ಈಗ ಹಾವು ಎಲ್ಲಿ ಉಂಟು? ಇದನ್ನು ಬಡ್ಡೆ ನಾನು ಒಳಗೆ ಹಾಕುವ.
ಹಾವು ಉಂಟು, ದೊಡ್ಡದು ಹಾವು ಒಂದು ಓಡಿಸಿ ಬಂದದ್ದು. ಇವಳು ವಿಡಿಯೋ ಮಾಡ್ತಿರುವಾಗ ಇವಳು ತಲೆಯಲ್ಲಿ ಕೂತ್ಕೊಂಡು.
ತಾವು ತಲೆಯಲ್ಲಿ ಕೂತ್ಕೊಳ್ತಿತ್ತು, ಅಥವಾ ತಲೆಯಲ್ಲಿ ಕೂತ್ಕೊಂಡು ಜಂಪ್ ಮಾಡಿ ಹೋಗ್ತಿತ್ತು.
ಹಾ, ಕೂತ್ಕೊಳ್ತಿತ್ತು. ಹೌದು, ನಿನ್ನ ನಂಗೆ ಜಾಸ್ತಿ ಬೊಬ್ಬೆ ಇತ್ತು.
ನಾನು ಅನ್ಕೊಂಡು ನನ್ನನ್ನು ಓಡಿಸಿಕೊಂಡು ಬರುದದು ಅಂತೇಳಿ, ದೊಡ್ಡ ಪ್ರಾಣಿ ಒಂದು ಮತ್ತೆ ಅದು ಫ್ಲಾಶ್ ಆಯ್ತು ಕಪ್ಪೆ ಅಂತೇಳಿ. ಅದು ನೋಡುವಾಗ ಬರ ಬರ ಕೇಳುವಾಗ್ಲೇ ಗೊತ್ತು ಅಲ್ಲೇ ಉಂಟದು, ಅಲ್ಲೇ ಹೋಗ್ಲೇ ಇಲ್ಲ.
ಅದು ಆಚೆ ಇಲ್ಲೇ ಉಂಟೇನು?
ದೊಡ್ಡ ಕಪ್ಪೆ. ನಿಮ್ಗೆ ಅದು ವಿಡಿಯೋದಲ್ಲಿ ಅಷ್ಟು ಕ್ಲಿಯರ್ ಆಗಿ ಕಾಣುದಿಲ್ಲ.
ಅಲ್ಲ, ಕಪ್ಪೆ ಇಲ್ಲ ಈಗ.
ಇರ್ಬೋದು, ಅದೇ ಎದುರು ಹೋಯ್ತಾ ಏನೋ ಎಲ್ಲಾದ್ರೂ ಇರ್ತದೆ. ದೊಡ್ಡದು ಅದು, ಹಾರುವ ಸ್ಟೈಲು ಮಾತ್ರ ಉಂಟಲ್ಲ. ನಾವು ಫಸ್ಟ್ ಟೈಮ್ ಅಷ್ಟು ಕಪ್ಪೆ ನೋಡಿದ್ದೇನೆ ದೊಡ್ಡದು, ಹಾರುದು ಫಸ್ಟ್.
ಅದು ಉಂಟಲ್ಲ, ಎದರಿ ಓಡಿಕೊಂಡು ಬರುದು, ಹಾವು ಬಂತಲ್ಲ ಹಾಗೆ.
ಹಾ, ಹೆದರಿ ಓಡಿಕೊಂಡು ಬಂದದ್ದು. ಹಾಗೆ ಅದು ಮೇಲೆ ಹಾರ್ತದೆ.
ಆ ಹೂವು ಗಿಡ ಉಂಟಲ್ಲ ಒಂದು, ಅಲ್ಲಿ ಗೋಡೆ ಸೈಡ್ ಒಂದು ಉಂಟಲ್ಲ, ಹೂವಿನ ಸಸಿ ಉಂಟಲ್ಲ ಒಂದು, ಹೂವಿನ ಎಂತದೋ ಅಲ್ಲ.
ಹಾ, ಎಂತ ಉಂಟು? ಹಾ ಹಾ, ಅದು ಗೊತ್ತೇ ಆಗುದಿಲ್ಲಲ್ಲ ಆಯ್ತದು.
ಹಾ, ಅಲ್ಲಿ. ಹಾ, ಅಲ್ಲಿ ಉಂಟು. ಮಳೆ ಬರ್ತದೆ.
ಅದು ಈಚೆ ಮುಖ ಹಾಕಿದೆ, ಈಚೆ ಈಚೆ ಮುಖ ಹಾಕಿದ್ರೆ ಉಲ್ಟಾ ಹಾರಿದ್ರೆ ಈಚೆ.
ಹಾ, ಓಡಿ ಈಚೆ ಬರಲಿ, ಆಚೆ ಹೋಗ್ತದೆ ಅದು. ಅಲ್ಲ, ಈಗ ಕಪ್ಪು ಉಂಟದು ಹಸಿರಿಗೆ ಆದದ್ದು ಆಗ.
ಹಾ, ಹೌದಲ್ಲ.
ಹೌದಲ್ಲ, ಎರಡು ಕಲರ್ ಹೇಗೆ ಅಂತದ್ದು ಹಸಿರಿಗೆ ಆದದ್ದು.
ಹಾ, ಹೌದು ಹೌದು ಹೌದು, ಹಸಿರಿತ್ತು.
ಆಗ ಹಸಿರಿತ್ತು, ಈಗ ಕಪ್ಪಾಗಿದೆ.
ಹೌದು, ಕಪ್ಪಾಗಿ ನಾನು ಹಾರುವಾಗ ಸಹ ನೋಡಿದ್ದೇನೆ, ಹಸಿರಿತ್ತು.
ಹೌದು, ಹಸಿರಿತ್ತು, ನಾನು ನೋಡಿದೆ. ಅದೀಗ ಆ ಕಲರ್.
ಅದೇಗೆ ಕಪ್ಪಾಗಿದೆ? ಅದು ಹೆದ್ರಿಕಾಗುವಾಗ ಹಸಿರಾಗುದಾ ಅಂತ.
ಹೌದಾ, ಈಗ ಅದು ಕಪ್ಪಾಗಿದೆ ಅದು.
ಹೌದು, ಕಲರ್ ಚೇಂಜ್ ಆಗುದು.
ಅದೀಗ ಈಗ ಜೋರು ಕಲ್ಲಿಲ್ಲ ಅದನ್ನು.
ಎಂತ ಇದು, ಯಾವ ನಮೂನೆಯ ಕಪ್ಪೆ ಕಲರ್ ಚೇಂಜ್ ಮಾಡುದು?
ಹೌದಂತ ಹೆದರಿಕೆ ಆಗಿದೆ ನನಗೆ ಕೂಡ
ಹೌದು, ಅದು ಹಾರ್ಬೋದು ನಮ್ಮ ಮೈಗೆ ಹಾವು ಅಂತೇಳಿ.
ಇಲ್ಲ ಅಲ್ಲ, ಅದಕ್ಕೆ ಗೊತ್ತು, ಅದಕ್ಕೆ ಹೆದರಿಕೆ ಆಗಿ ಅದು ಓಡಿ ಬಂದದ್ದು.
ಹಾ, ಅಲ್ಲ, ಅದು ತುಂಬ ಗ್ರೀನ್ ಕಲರ್ ಇದ್ದದ್ದು ಹೇಗೆ ಚೇಂಜ್ ಆಗಿದೆ?
ಆ ಗ್ರೀನ್ ಇತ್ತಲ್ಲ ಆಗ, ಈಗ ಕಾಣ್ತದೆ ಸರಿ, ಬ್ಲ್ಯಾಕ್ ಉಂಟು ಈಗ.
ಹಾ, ತುಂಬ ಗ್ರೀನ್ ಇತ್ತು. ಹಾ, ಬ್ಲ್ಯಾಕ್ ಕಾಣ್ತದೆ, ಲೈಟ್ ಉಂಟು ಗ್ರೀನ್, ಆದ್ರೂ ಆಗ ತುಂಬ ಗ್ರೀನ್ ಇತ್ತು, ನಾನು ಹಾರುವಾಗ ಸಹ ನೋಡಿದ್ದೇನೆ.
ಆ ಗಿಡ ಉಂಟಲ್ಲ ಅದೇ ರೀತಿ ಗ್ರೀನ್ ಇತ್ತು.
ಹಾ, ಕೂಗುದು ನೋಡಿ, ಇಲ್ಲಿ ಒಂದು ಕಪ್ಪೆ ಸಹ ಉಂಟು. ಇಲ್ಲಿ ದೊಡ್ಡ ಮೋಡ ಮಳೆಗೆ ಬರ್ತದೆ. ಈ ಕಪ್ಪೆ ಎಲ್ಲಿಗೆ ಹೋಗ್ತದೆ ನೋಡ್ಬೇಕು.
ಎಲ್ಲಿ ಅದು ಅಲ್ಲಿ ಇರ್ತದೆ, ಈಗ ನಮ್ಮಲ್ಲಿ ಲಗಡ್ ತೆಗಿತಾ ಅದು ಈಗ ಓಡಿದ್ದು ಯಾರಂತ ಗೊತ್ತಿಲ್ಲ ನನಗೆ.
ಹಾ, ಅದು ಎಂತ ಮಾಡುದು ಅದನ್ನ?
ಇನ್ನು ಮಾಡಿ ಅಲ್ಲೇ ಇರಲಿ ಅದು, ಅಪ್ಪ ಬಂದ್ರೆ ಅದನ್ನು ಓಡಿಸೋದು.
ಹೋಗ್ಬೋದಲ್ಲ? ನನಗೆ ಅದು ಚಿಕ್ಕ ಕಪ್ಪೆನೂ ಓಡಿಸ್ಬೋದು, ದೊಡ್ಡ ಕಪ್ಪೆ ವಹಿವಾಟಾಗುದಿಲ್ಲ.
ಹೌದಂತ ನನಗೆ ಅದನ್ನು ನೋಡಿದ್ರೆ ಒಂದು ಥರ
ಒಂಥರ ಅದು ಹಾರಿದು ನೋಡಿ ನನಗೆ ಓಡಿಸುವುದೇ ಬೇಡ ಅಂತಾಗಿದೆ.
ಕತ್ತಲೆ ಆದದ್ದು, ಕತ್ತಲೆ ಆಯ್ತು.
ಹೌದು, ಕತ್ತಲಾಯ್ತು, ಮಳೆ ಬರ್ಲಿಕ್ಕೆ. ದೊಡ್ಡ ಮೋಡ ಹಾಕಿದೆ ನೋಡಿ, ಹೇಗುಂಟು ತುಂಬಾ.
ಮತ್ತೆ ಇಲ್ಲಿ ಬಟ್ಟೆ ಉಂಟು ಒಂದು ನೀರಿದ್ದು, ಅದಕ್ಕೆ ಬೀಳದ ಜಾಸ್ತಿ ನೀನು ಬೀಳದ ಅಲ್ಲೇ ಓಡಿ ಮಾಡ್ತಿದ್ದಲ್ಲ ನೋಡು ಬಟ್ಟೆ.
ಅದು ಹಾ, ಇದು ಬಟ್ಟಿ ಸಹ ಉಂಟಾ ಇಲ್ಲಿ? ನಂಗೆ ಗೊತ್ತೇ ಇಲ್ಲ, ಓಡಿ ಬರುದ್ರಲ್ಲಿ ಬಟ್ಟಿ ಉಂಟು ಸಹ ಗೊತ್ತಿಲ್ಲ ನನಗೆ.
ಅದು ಉಲ್ಟಾ ಅದಕ್ಕೆ ನಿನ್ನ ಕಾಲು ಮತ್ತೆ ಸಹ ಬೊಬ್ಬೆ,
ನೋಡಿ, ಹಾ ಹೌದು, ಇಲ್ಲಿ ನಿಂತಿದ್ದೆ ನಾನು.
ಮತ್ತೆ ಸಹ ಬೊಬ್ಬೆ ಆಗ್ತಾ ಇತ್ತು.
ಹಾ, ಇಲ್ಲಿ ನಿಂತಿದ್ದೆ, ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಅಲ್ಲಿಂದ ಪರ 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 ಹೇಳ್ತಾ ಉಂಟು, ಒಂದು ಸ್ಟೈಲಲ್ಲಿ ಹಾರಿ ಬರ್ತಾ ಉಂಟು.
ಅಲ್ಲ, ಈಗ ಮಳೆ ಒಂದು ಪರಪರಾಗಿ ಕೇಳುದು, ಮಳೆ ಬರ್ತಿಲ್ಲ, ಎಲ್ಲ ಮೃದು ಆಗಿದೆ ಅಲ್ಲ ಇದು ಎಲ್ಲ ಸೊಪ್ಪು ಎಲ್ಲ ಸ್ಮೂತ್ ಆಗಿದೆ.
ಮಳೆ ಬರ್ತಿರ್ಲಿಲ್ಲ ಆಗ. ಅಲ್ಲ, ಅದು ಇದು ಹೋಗ್ತದಲ್ಲ ಹಾವು, ಹಾವು ಬರ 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 ಕೇಳ್ತದೆ.
ಹಾ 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 ಹಾಗೆ.
ಎಂತ ನೋಡುವಾಗ ಕಪ್ಪೆ ಮಾತ್ರ ಕಾಣ್ತಾ ಉಂಟು. ಗಾಳಿ ನೋಡಿ ಮಳೆ ಬರ್ಲಿಕ್ಕೆ.
ಈಗ ಬರ್ತದೆ.
ನಾವಿಲು ಭಯಂಕರ ಕೂಗ್ತಾ ಉಂಟು.
ನಾವೀಗ ಅಹಂಕಾರ ತುಂಬ
ಮಳೆ ಬರ್ಲಿ, ಬಂತು ಮಳೆ. ಅದು ಕಪ್ಪೆ ಈಚೆ ಬರ್ಬೋದಾ?
ಈಗ ಅಲ್ಲಿ ಉಂಟು, ನಾವೆಲ್ಲಿ ಹೋಗುವ ಬಂದ್ರೆ ಅದು ಎಂತ ಅಲ್ಲ, ಅದು ಅದು ಮೂತ್ರ ಮಾಡ್ತದೆ.
ಹೌದು, ಅದೊಂದು ಈಚೆ ಬರ್ಬೋದು. ಆ ಬೆಕ್ಕುಗಳುಂಟಲ್ಲ, ಎಲ್ಲ ಹಿಡಿತದೆ, ಆದ್ರೆ ಕಪ್ಪೆನೊಂದು ಹಿಡಿಯುದಿಲ್ಲ. ಯಾಕೆ ಗೊತ್ತುಂಟು? ಅದು ಮೂತ್ರ ಮಾಡ್ತದೆ, ಮೂತ್ರ ಎಂತದೊಂದು ಸ್ಪ್ರೇ ಮಾಡ್ತದೆ ಕಪ್ಪೆ, ಹಾಗಾದ್ರೆ ಬಾಯಲ್ಲೆಲ್ಲ ನೊರೆ ಎಲ್ಲ ಬರ್ತದೆ. ಅದಕ್ಕೆ ಬೆಕ್ಕುಗಳು ಹಿಡಿಯುದು ಕಪ್ಪೆ ಕಡಿಮೆ, ಹಿಡಿದು ಕೂಡ ಅದು ಬಿಟ್ಟು ಬಿಡ್ತದೆ. ಮತ್ತೆ ಮತ್ತೆ ಈ ಕಪ್ಪೆ ಎಷ್ಟು ಲೀಟರ್ ಮೂತ್ರ ಮಾಡ್ತದೆ ಗೊತ್ತಿಲ್ಲ, ಇಷ್ಟು ದೊಡ್ಡದಲ್ಲ. ಬಡ್ಡ ಹೋಗಿತ್ತು ನೋಡಿ, ಬಡ್ಡ ಹೋಗಿ ಅದನ್ನು ಬಿಟ್ಟು ಬಿಟ್ಟಿದ್ದು ಬೇಡ ಅಂತ ಹೇಳಿ.
ಈ ಸಲ ನಮ್ದು ಉಪ್ಪಿನಕಾಯಿ ಉಂಟಲ್ಲ ಎಲ್ಲ ಖಾಲಿ ಆಗಿದೆ. ಇದು ಕಳೆದ ವರ್ಷದ್ದು, ಇದು ಭರಣಿಯಲ್ಲಿ ಹಾಕಿದ್ದೆ ನಾನು, ಅದರಿಂದ ಇದಕ್ಕೆ ಹಾಕಿದ್ದು ನೋಡಿ, ಸ್ವಲ್ಪ ಕೂಡ ಹಾಳಾಗಲಿಲ್ಲ. ಇದನ್ನು ಕೂಡ ತಕೊಂಡಿದ್ದಾರೆ ತುಂಬಾ ಜನ. ಇದು ಕಳೆದ ವರ್ಷ, ಅದು ಒಂದು ವರ್ಷ ಆಯ್ತು,
ಆ ಸಲ ಸ್ವಲ್ಪ ಭರಣಿಯಲ್ಲಿ ಉಂಟು ಸ್ವಲ್ಪ.
ಇನ್ನು ಸ್ವಲ್ಪ ಇರುದು, ಇನ್ನಿಲ್ಲ, ಹಾಳಾಗ್ಲಿಲ್ಲ. ಅದಕ್ಕೆ ಉಂಟಲ್ಲ ನಾವು ಈ ಚಮಚ ಉಂಟಲ್ಲ ಸ್ಪೂನು, ನೀರಿನ ಪಸೆ ಇದ್ದದ್ದು ಹಾಕಬಾರ್ದು.
ನನ್ನ
ನೀರಿನ ಪಸೆ ಇದ್ದದ್ದು ಹಾಕಿದ್ರೆ ಉಪ್ಪಿನಕಾಯಿ ಎಲ್ಲ ಹಾಳಾಗಿ ಹೋಗ್ತದೆ.
ಹೌದು,
ಸ್ವಲ್ಪ ಒಂದು ತೊಟ್ಟು ಕೂಡ ಇರಬಾರ್ದು, ಅಂದ್ರೆ ಸ್ವಲ್ಪ ಬೀರಬಾರ್ದು.
ಸ್ವಲ್ಪ ಡ್ರಾಪ್ಸ್ ಕೂಡ ಬೀಳ್ಬಾರ್ದು, ನೀರು
ಬಿದ್ದರೆ ನಿಮಗೆ ಉಪ್ಪಿನಕಾಯಿ ಹಾಳಾಗ್ತದೆ ನೋಡಿ.
ಹಾಳಾಗ್ತದೆ.
ಇದು ಕಳೆದ ವರ್ಷದ್ದು ಎಷ್ಟು ಚಂದ ಉಂಟು ಉಪ್ಪಿನಕಾಯಿ.
ಎಂತ ಆಗ್ಲಿಲ್ಲಲ್ಲ?
ಸ್ವಲ್ಪ ಎಂತ ಆಗಲಿಲ್ಲ.
ಭರಣಿಯಲ್ಲಿ ಇಟ್ಟರು ಒಳ್ಳೇದಲ್ಲ.
ಬರ ಇದರಲ್ಲಿ ಇಡಬಾರ್ದು, ಭರಣಿಯಲ್ಲಿ ಇಟ್ಟ.
ಭರಣಿಯಲ್ಲಿ ಇಟ್ಟದ್ದು ಅಮ್ಮ. ಅದರಲ್ಲಿ ಭರಣಿಯಲ್ಲಿ ಇಟ್ಟು ಅದನ್ನು ತೆಗೆದು ಬಾಟಲಿಗೆ ಹಾಕಿದ್ರು. ಈಗ ಬಾಯಲ್ಲಿ ನೀರು ಬರ್ತಾ ಉಂಟು.
ಅಲ್ಲಿ ಉಂಟು ಕಪ್ಪೆ.
ಅವರು ಎಕ್ಸ್ಪ್ಲೈನ್ ಮಾಡುದು ಮಕ್ಕಳಿಗೆಲ್ಲ ಇದು ಹಾಗೆ ಹೀಗೆ ಹೀಗೆ ಮಾಡಿ ಎಕ್ಸ್ಪ್ಲೈನ್ ಮಾಡುದು. ನೋಡು, ಈ ಕಪ್ಪೆ ನೋಡಲ್ಲಿ. ಹಾಗೆ ನೀವು ನೋಡಿದ್ರಲ್ಲ, ಇವತ್ತಿನ ಮಳೆ ಬರ್ತಾ ಉಂಟು, ಹಸಿವಾಗ್ತಾ ಉಂಟು. ಹಾಗೆ ಎಂತದ ನೀವು ನನ್ನನ್ನೇ ನೋಡುದು? ಅವ್ರು ನಾನು ಮಾತಾಡುದು, ಇವರು ನನ್ನನ್ನೇ ನೋಡುದು. ಹಾಗೆ ನಿಮಗೆ ಕೂಡ ಇವತ್ತು ನೋಡಿದ್ರಲ್ಲ, ಎಂತೆಲ್ಲ ಹಿಡಿತದೆ. ಒಂದು ಹಾಗೆ ನೀವು ಹಾವು ನೋಡಿದ್ರಲ್ಲ, ಅದು ಹಾವು ಕೇರೆ ಹಾವು ಅಂತ ಅನಿಸ್ತದೆ. ಕೇರೆ ಹಾವು ಹೆಚ್ಚಾಗಿ ಬರುದಿಲ್ಲಿ. ಅಣಬೆಯನ್ನು ಮಾತ್ರ ನೀವು ಜಾಗೃತಿಯಿಂದ ತಿನ್ನಿ, ಅಂದ್ರೆ ವಿಷದೆಲ್ಲ ಇರ್ತದೆ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.